ಇನ್ವಿಟೇಷನ್ ಅವ್ರ ಕಡೆಯಿಂದ ಇತ್ತ ಅಥವಾ ಹೇಗೆ ನೀವಾಗಿಯೇ?
ಅವ್ರ ಕಡೆಯಿಂದನೇ ಬರುತ್ತೆ, ಇಲ್ದಿದ್ರೆ ಹೆಂಗೆ ಅಲ್ಲಿ ನಾವು ಯಾಕೆ ಹೋಗ್ತೀವಿ ರೀ?
ಸಮಿತಿ ಕಡೆಯಿಂದ ಇತ್ತು ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ ಎಂ ಪಿ ಕಡೆಯಿಂದ ಇತ್ತ?
ಅಲ್ಲ ಅಲ್ಲ ನೋಡಿ, ಅಲ್ಲ ರೀ, ಎಂ ಪಿ ಕಡೆಯಿಂದ ಹೆಂಗಾಗತ್ತೆ ಅದು? ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಮಾಡ್ತಾರೆ.
ಅಲ್ಲ, ಆ ಥರದ್ದು ಏನಾದ್ರು?
ಆ ಸ್ಟ್ಯಾಂಡಿಂಗ್ ಕಮಿಟಿಯವ್ರಿಗೆ ಇಷ್ಟಲ್ಲಿ ಎಲ್ಲೆಲ್ಲ ಬರ್ದಿರ್ತೀವಿ ಲೆಟರ್ಗಳು ಬೇರೆ ಬೇರೆ. ಸೊ ಇವುಗಳನ್ನ ನಾವು ಪರಿಶೀಲಿಸಬೇಕು. ಹಾಗೆ ದಿಢೀರಂತ ಒಂದು ಪ್ರಜಾಪ್ರಭುತ್ವದಲ್ಲಿ ತೊಗೊಳ್ಬಾರ್ದು ಅಂದಾಗ ಅವ್ರನ್ನ ಕರೆಸಿ ಅಂತ ಬರ್ತಾರೆ. ಕೊನೆ ನಿಮಿಷದಲ್ಲೂ ಕೆಲವರು ಬರ್ತಾರೆ. ಇವಾಗ ಇದೊಂದು ಬರ್ನಿಂಗ್ ಇಶ್ಯೂ ಆದ್ದರಿಂದ ನಾವು ಹೋಗ್ತೀವಿ, ನಮಗೊಂದು ಪಾಸ್ ಕೊಟ್ಟೆ ಅವ್ರು ನೀವು ಬಂದು ಮಾತಾಡ್ಬೋದು, ಯಾಕಂದ್ರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ. ನಾವು ಪಾಸ್ ಇಲ್ಲದೆ ಒಳಗೆ ಹೋಗೋಕ್ಕಾಗಲ್ವಲ್ರಿ.
ಎಸ್ ರೈಟ್.
ನಮಗೆ ಅಪ್ರೂವ್ಡ್ ಪಾಸು ಯಾವುದಕ್ಕೆ ಬಂದಿದ್ದೀವಿ ಅಂತ ಹೇಳಿದೆ.
ಯಾಕೆ
ಸೊ ಅವ್ರು ಕರೆದಾಗ್ತಾನೆ ನಾವು ಹೋಗ್ಬೇಕೇ ಹೊರತು ನಾವು ಸುಮ್ಮನೆ ಹೋಗಿ ನಮ್ಮ ಪಕ್ಕದ ಮನೆಯವ್ರಿಗೆ ಹೋದಂಗೆ ಹೋಗೋಕ್ಕಾಗಲ್ವಲ್ಲ. ಇದು ಇದು
ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ನೀವು ಹೇಳಿದ್ರಿ ಬಿಜೆಪಿ ಸಂಸದರೆಲ್ಲ ಹೋದ್ರು ಅಂತ. ಯಾಕಂದ್ರೆ ಗೊತ್ತಿರೋರು ಈಗ ಕೆಲವರು ಯಾರೋ ಎನ್ ಜಿ ಒ ಅಂತ ಕೊಟ್ಟಿರ್ಬೋದು.
ಅವರೇ ಹೋಗಿದ್ದು. ಹಾಂ,
ಈಗ ಪ್ರಕಾಶ್ ರೈ ಅಥವಾ ಮೇಧಾ ಪಾಟ್ಕರ್ ಅಂತ ಅವ್ರು ಬಂದಾಗ ಆ ಹಿನ್ನೆಲೆಯಲ್ಲಿ ಹೋದ್ರ ಅಥವಾ ಏನು?
ಅದು ಯಾರಾದರೂ ಏನು, ನಾವೇನು ಬೇರೆ ದೇಶದವ್ರೇ? ನಾನೇನೇನು ಹೇಳ್ತಾ ಇದ್ದೀನಿ ಅಂದರೆ, ರಾಜಕಾರ ಅದು ಇದರಲ್ಲಿ ರಾಜಕಾರಣ ಯಾಕೆ ಬರಬೇಕು?
ಅಲ್ಲ, ವಿರೋಧ, ಸೈದ್ಧಾಂತಿಕ ವಿರೋಧ.
ಸಿ ಒಂದು ಸರ್ಕಾರ ಆದಮೇಲೆ ನಿಮ್ಗೆ ಓಟ್ ಹಾಕ್ದವ್ರಿಗೂ ನೀವೇ ಸರ್ಕಾರ, ಓಟ್ ಹಾಕ್ದಿರೋರ್ಗೂ ನೀವೇ ಸರ್ಕಾರ. ನಮ್ಗೆ ಅದು ಬೇಕಲ್ವಾ? ಒಂದು ಮೂವತ್ತು ಪರ್ಸೆಂಟ್ ತೊಗೊಂಡಿದ್ರೆ ನೂರು ಜನರಲ್ಲಿ ಅವರು ಇವ್ರಿಗಿಂತ ಎರಡು ಪರ್ಸೆಂಟ್ ಜಾಸ್ತಿ ತೊಗೊಂಡ್ರೆ ಅವರೇ ತಾನೇ ಆಳೋ ಪಕ್ಷ. ಎಪ್ಪತ್ತು ಪರ್ಸೆಂಟ್ಗೆ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗತ್ತೆ ನಾವು ಪ್ರಜಾಪ್ರಭುತ್ವದಲ್ಲಿ? ಬಟ್ ನೀವು ಒಂದು ಸಲ ನೀವು ಗೆಲ್ಲೋ ತನಕ ಪಕ್ಷ, ಗೆದ್ದ ಮೇಲೆ ಸರ್ಕಾರ ಅಲ್ವಾ? ನಾನು ಅದನ್ನು ಕೇಳ್ತಾ ಇದ್ದೀನಿ. ಇಲ್ಲಿ ನಮಗೆ ನಿಮ್ಮ ಮೇಲಲ್ಲ ನಮ್ಮ ಪ್ರಾಬ್ಲಮ್ಮು. ಯಾವುದೇ ಸರ್ಕಾರ ಬಂದ್ರೂ ಇವತ್ತು ನಾವು ಇವತ್ತು Devanahalli ವಿಷಯ ಯಾರು ಯಾರ ವಿರುದ್ಧ ಮಾತಾಡೋಕ್ಕೆ ಬಂದಿದ್ದೀವಿ?
ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಇದು ಬಿಜೆಪಿ.
ಕಾಂಗ್ರೆಸ್ ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದೀವಿ ನಾವು. ಯಾಕಂದ್ರೆ ಅವ್ರನ್ನೇ ಕೇಳಬೇಕು, ಯಾರು ಸರ್ಕಾರದಲ್ಲಿ ಅವ್ರನ್ನೇ ಪ್ರಶ್ನೆ ಮಾಡಬೇಕು. ಆ ಪ್ರಶ್ನೆ ಅವ್ರನ್ನ ಕೇಳ್ತಾ ಇದ್ದೀವಿ. ಕೇಂದ್ರದಲ್ಲಿ ನೀವಿದ್ದೀವಿ, ಕರೆದಿದ್ದೀರಿ, ಈ ಕಮಿಟಿಗೆ ಒಂದು ಪ್ರಶ್ನೆ ಕೇಳ್ತೀವಿ ನಾವು. ನೋಡಿ, ನಮ್ಮ ಅಳಲನ್ನು ಇದ್ರೊಳಗೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ರಾಹುಲ್ ಗಾಂಧಿ ಅವ್ರಿಗೆ ಕೇಳ್ತೀವಿ, ನಿಮ್ಮ ಪಕ್ಷದವರೇ ಅಲ್ಲಿ ಈ ರಾಜ್ಯದಲ್ಲಿ ಮಾಡಿದ್ದಾರೆ, ನೀವು ಹೇಳಿದ್ರಲ್ಲ, ನೀವು ಸೊನ್ನೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ಕಾಯ್ದೆ ಇದು ತಪ್ಪು, ಎರಡು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ದು ಅದು ತುಂಬ ತಪ್ಪು, ಜನರ ಒಪ್ಪಿಗೆಯಿಂದನೇ ತೊಗೋಬೇಕು ಅಂತ ನೀವೇ ತಾನೇ ತಂದಿದ್ದು. ನೀವೇ ತಂದು ನಿಮ್ಮ ಪಕ್ಷದವರೇ ಆ ಸರ್ಕಾರ ಆಗಿರೋ ಸ್ಥಳದಲ್ಲಿ ಈ ಅನ್ಯಾಯ ನಡೀತಾ ಇದ್ರೆ ಏನು ಮಾಡೋಣ ನಾವು? ನಾವು ಯಾರನ್ನು ಕೇಳೋದು? ಸೊ ನುಡಿದಂತೆ ನಡೀತೀರಾ ಇಲ್ವಾ? ಇಲ್ದಿದ್ರೆ ಹೋರಾಟ ಕಂಟಿನ್ಯೂ ಆಗುತ್ತೆ ಅಷ್ಟೇ. ಇನ್ನೇನು ಮಾಡಬೇಕು? ಇನ್ನೊಂದಷ್ಟು ಅಳಬೇಕು, ಇನ್ನೊಂದಷ್ಟು ಉಪವಾಸ ಬೀಳಬೇಕು, ಇನ್ನೊಂದಷ್ಟು ಎಳೆದಾಡಬೇಕು, ಕೊನೆಗೂ ಅವ್ರು ಜಗ್ಗಲ್ಲ ಬಗ್ಗಲ್ಲ, ಒಂದಷ್ಟು ಏಟು ಗೀಟು ಬಿದ್ದು ಆಗ್ಬೇಕಷ್ಟೆ. ಬೇಕಾದು
ತಮ್ಮನ್ನ ತಮ್ಮನ್ನ ಹೊರತುಪಡಿಸಿ, ಕರ್ನಾಟಕದಿಂದ ಸಂಸದರನ್ನ ಹೊರತುಪಡಿಸಿ ಇನ್ನ ಆ, ತಮ್ಮ ಒಂದು ಅಹವಾಲುಗಳನ್ನ ಕೊಡೋದಕ್ಕೆ ಬೇರೆ ಯಾರಾದ್ರೂ ಬಂದಿದ್ರಾ?
ಸರ್, ಈಗ ನಿಮ್ ನಿಮ್
ಅಲ್ಲಿ ಅಲ್ಲಿ ಹೋರಾಟ ನಡೀತಾ ಇದೆ.
ಹಾ,
ಒಂದು ಕಡೆ ಫ್ರೀಡಮ್ ಪಾರ್ಕ್ ನಡೀತಾ ಇದೆ, ಅಲ್ಲೊಂದು ಕಡೆ ಭೈರತಿ ಸುರೇಶು ಇನ್ನೊಬ್ಬರ ಮನೆಯಲ್ಲಿ ಮಾತಾಡ್ತಾ ಇದ್ದಾರೆ. ಒಬ್ರು ಇಲ್ಲಿ ಬರ್ತೀವಿ, ಯಾರೋ ಒಬ್ಬರು ಒಂದು ಭಾಗಿಯಾಗಿ ಯಾರೋ ರೆಪ್ರೆಸೆಂಟ್ ಮಾಡ್ಬೇಕು.
ಓಕೆ, ತಾವೊಬ್ಬರು ಬಂದು ಭಾಗಿಯಾಗಿದ್ರಿ.
ಅಂದರೆ ಎಂಥ ಪರಿಸ್ಥಿತಿಲಿ ಒಂದು ಎಲ್ಲರನ್ನೂ ನಾವು ಮೀಟ್ಬೇಕಲ್ಲ, ನಾವು ಡೆಮಾಕ್ರೆಟಿಕಲಿ ಮೀಟ್ ಮಾಡಬೇಕು. ಒಂದು ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ಅದರ ತ ಹೈಕಮಾಂಡ್ ಯಾರಪ್ಪ ಅವ್ರಿಗೆ ಹೇಳಬೇಕು, ಅವರು ಡೆಲ್ಲಿಲಿ ಕೂತಿದ್ದಾರೆ. ಒಂದು ರಾಷ್ಟ್ರದ ಸರ್ಕಾರ ಇದೆ, ದೇಶದ ಸರ್ಕಾರ ಇದೆ, ಅವರೊಂದು ಪಾರ್ಲಿಮೆಂಟ್ರಿ ಕಮಿಟಿ ಮೀಟಿಂಗ್ ಈ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ. ಆವಾಗ ಅಲ್ಲಿ ಕೂಡ Devanahalli ಅಹವಾಲನ್ನು ತೊಗೊಂಡು ಹೋಗ್ಬೇಕು. ನಾಳೆ ಅಲ್ಲಿ ಕೂತ್ಕೊಂಡು ನಾಳೆ ಕ್ಯಾಬಿನೆಟ್ ನಡೆಯುತ್ತೆ, ಅಲ್ಲಿ ನಾವು ಊಟ ಮಾಡಬೇಕು. ಸೊ ಒಂದೊಂದು ಒಂದೊಂದು ಇಡೀ ತಂಡ ಮಾಡೋದು ನಾವು ಹಂಚ್ಕೊಂಡು ಎಲ್ಲ ಕಡೆಯಿಂದಲೂ ಈ ಅಳಲು, ಈ ನೋವು, ಈ ಮಾತು ಒಂದು ಡಿಸ್ಕಷನ್ ನಡೀಲಿ ಅನ್ನೋದಷ್ಟೇ ನಮ್ಮ ಕೆಲಸ. ಹೊರತು ಇದೇನು ರಾಜಕಾರಣ ಇಲ್ಲ ಇದರಲ್ಲಿ.